Samaya ನ್ಯೂಸ್ಗೆ ಸ್ವಾಗತ. ನಾನು ಮಾರುತಿ ಪಾವಗಡ. ಹೊಸ ವರ್ಷಕ್ಕೆ ಹೊಸ ರೆಸಲ್ಯೂಷನ್ ಮಾಡಿದ್ದಾರೆ ನಮ್ಮ ನಾಯಕರುಗಳು. ನಮ್ಮನ್ನು ಆಳ್ತಾ ಇರುವಂತಹ ಕರ್ನಾಟಕದ ರಾಜಕಾರಣಿಗಳು ಯಾವ್ಯಾವ ರೆಸಲ್ಯೂಷನನ್ನು ಪಾಸ್ ಮಾಡಿದ್ದಾರೆ, 2025ಕ್ಕೆ ಅವರ ಟಾರ್ಗೆಟ್ ಏನು, ಈ ರಾಜ್ಯದ ಜನರ ಆಶೀರ್ವಾದ ಇರೋವರೆಗೂ ನಾನು ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಿದಂತಹ ಸಿದ್ದರಾಮಯ್ಯವರ ರೆಸಲ್ಯೂಷನ್ನಲ್ಲಿ ಏನಿದೆ, dk shivakumar ಅವರು ಯಾವ ರೀತಿಯಾದಂಥ ಒಂದು ರೆಸಲ್ಯೂಷನನ್ನು ಪಾಸ್ ಮಾಡಿದರು, BJPಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರ ರೆಸಲ್ಯೂಷನ್ ಏನಾಗಿದೆ, ಯತ್ನಾಳ್ ಅವರು ಏನೆಲ್ಲ ನಿರ್ಧಾರವನ್ನು ಮಾಡಿದ್ದಾರೆ, ಇದರ ಬಗ್ಗೆ ಸುದೀರ್ಘವಾದಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಅವರ ಆಪ್ತರು ಕೊಟ್ಟಂತಹ ಒಂದು ಮಾಹಿತಿ ನಾನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇನ್ನು 5 ವರ್ಷಗಳ ಕಾಲ, ಅಂದರೆ ಈಗಾಗಲೇ 1.5 ವರ್ಷ ಕಳೆದಿರುವಂತಹ ಸಿದ್ದರಾಮಯ್ಯ ಅವರು ಇನ್ನು 3.5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರಬೇಕು ಅನ್ನುವಂಥ ಒಂದು ರೆಸಲ್ಯೂಷನ್ನ ಪಾಸ್ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಯಾಕಂತೇಳಿದ್ರೆ ಆಗಿಂದಾಗೆ 1 ತಿಂಗಳು, 2 ತಿಂಗಳು, 3 ತಿಂಗಳಲ್ಲಿ ಭಾಳಷ್ಟು ಚರ್ಚೆಗಳಾಗ್ತಾ ಇದ್ದಾವೆ, dk shivakumar ಇಲ್ಲವೇ ಬೇರೊಬ್ಬರು ಮುಖ್ಯಮಂತ್ರಿ ಆಗ್ಬೋದು ಅಂತ. ಆದರೆ ಸಿದ್ದರಾಮಯ್ಯವರ ಆಪ್ತ ಬಣದಲ್ಲಿ ಆಗ್ತಾ ಇರುವಂಥ ಒಂದು ಚರ್ಚೆ ಸಿದ್ದರಾಮಯ್ಯವರೇ ಸಂಪೂರ್ಣ ಅವಧಿಗೆ ಮುಖ್ಯಮಂತ್ರಿ ಅಂತ. ಹೀಗಾಗಿ 2025ರ ಸಂಪೂರ್ಣ ಅವಧಿಗೆ ನಾನೇ ಮುಖ್ಯಮಂತ್ರಿ ಆಗಿರಬೇಕು ಅನ್ನುವಂಥ ಒಂದು ರೆಸಲ್ಯೂಷನನ್ನು ಸಿದ್ದರಾಮಯ್ಯ ಅವರು ಪಾಸ್ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಮಯ ನ್ಯೂಸ್ಗೆ ಸಿಕ್ಕಿದೆ. ಅದೇ ರೀತಿ KPCC ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿ ಆಗಿರುವಂತಹ dk shivakumar ಅವರು ವಿದೇಶದಿಂದಲೇ ಒಂದು ರೆಸಲ್ಯೂಷನ್ ಅನ್ನು ಪಾಸ್ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ನ್ಯೂ ಇಯರ್ ಆಚರಣೆಗೆ ಅವರು ವಿದೇಶಕ್ಕೆ ಹೋಗಿದ್ದಾರೆ, ಅಲ್ಲಿಂದಲೇ ಒಂದು ರೆಸಲ್ಯೂಷನ್ ಪಾಸ್ ಮಾಡಿದಂತೆ ಕಾಣಿಸ್ತಾ ಇದೆ. ಅದು 2025ಕ್ಕೆ ಶತಾಯಗತಾಯ ನಾನು ಮುಖ್ಯಮಂತ್ರಿ ಆಗಲೇಬೇಕು ಅಂತ ಹಲವು ಬಾರಿ dk shivakumar ಹೇಳಿದ್ದಾರೆ. ನಾನು ಮುಖ್ಯಮಂತ್ರಿ ಆಗಲೇಬೇಕು, ನನಗೆ ಆ ಎಲ್ಲ ಅರ್ಹತೆ ಇದೆ, ನಾನು ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದೀನಿ, ಹೀಗಾಗಿ ನನ್ನ ಅವಧಿಗೋಸ್ಕರ ನನ್ನ ಪಾಳಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ ಅಂತ. 2025ಕ್ಕೆ ಅವರ ಅವಧಿ ಬಂದೇ ಬರುತ್ತೆ ಅನ್ನುವಂಥದ್ದು ಹಿಂದೆನೂ ಕೂಡ ಚರ್ಚೆ ಆಗ್ತಿತ್ತು. ಅದರ ಹಿನ್ನೆಲೆಯಲ್ಲಿ dk shivakumar ಅವರು ಆ ಒಂದು ನಿರ್ಣಯವನ್ನು ಪಾಸ್ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಲಭ್ಯ ಆಗ್ತಾ ಇರುವಂಥದ್ದು. ಇನ್ನು BJPಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ಬಳಿಕ BJPಯಲ್ಲಿ ಬಣಬಡಿದಾಟ ಹೆಚ್ಚಾಗಿದೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಂದಷ್ಟು ಗುಂಪು ವಿಜೇಂದ್ರ ಅವರನ್ನು ಒಪ್ತಾ ಇದೆ, ಒಂದಷ್ಟು ಗುಂಪುಗಳು ವಿಜೇಂದ್ರ ಅವರನ್ನ ಒಪ್ತಾ ಇಲ್ಲ. ಆದರೆ ವಿಜೇಂದ್ರ ಅವರು 2025ಕ್ಕೆ ಮಾಡಿರುವಂಥ ಒಂದು ರೆಸಲ್ಯೂಷನ್ ಏನಂತ ಹೇಳಿದ್ರೆ, ಸರ್ಕಾರದ ವಿರುದ್ಧ ಇನ್ನಷ್ಟು ಗುಡುಗಬೇಕು, ಇನ್ನಷ್ಟು ಹಗರಣಗಳನ್ನು ತೆಗಿಬೇಕು, ಇದರ ವಿರುದ್ಧ ರಾಜ್ಯಾದ್ಯಂತ ಪ್ರತಿಭಟನೆ ಮತ್ತು ರಾಜ್ಯಾದ್ಯಂತ ಜನಾಕ್ರೋಶವನ್ನು ಹೊರಹಾಕುವಂಥ ಒಂದು ರೀತಿಯಲ್ಲಿ BJPಯ ಹೋರಾಟಗಳು ಇರಬೇಕು ಅನ್ನುವಂಥದ್ದು. ಅದ್ರ ಜೊತೆಗೆ 2028ರ ಚುನಾವಣೆ ನನ್ನ ನೇತೃತ್ವದಲ್ಲೇ ಆಗಬೇಕು, ನನ್ನ ನಾಯಕತ್ವದಲ್ಲೇ ಆಗಬೇಕು. ಜನವರಿ ಫೆಬ್ರವರಿಯಲ್ಲಿ ಏನು ರಾಜ್ಯಾಧ್ಯಕ್ಷ ಬದಲಾವಣೆ, ರಾಷ್ಟ್ರೀಯ ಅಧ್ಯಕ್ಷಗಳು ಬದಲಾವಣೆ ಆಗ್ತಾ ಇದ್ದಾರೆ ಅನ್ನೋ ಒಂದು ಚರ್ಚೆ ಆರಂಭ ಆಗಿದೆ. ರಾಜ್ಯಾಧ್ಯಕ್ಷರು ಬದಲಾವಣೆ ಆಗುವಂತಹ ಸಾಧ್ಯತೆಗಳು ಕಡಿಮೆ ಆಗಿದ್ದಾವೆ. ಆ ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷರಾಗಿ ನಾನೇ ಮುಂದುವರಿಬೇಕು, ಇದರ ಒಂದು ಒತ್ತಾಯವನ್ನು ರಾಷ್ಟ್ರೀಯ ಮಟ್ಟದ ನಾಯಕರಿಗೆ ಆಗಬೇಕು. 2028ರ ಚುನಾವಣೆವರೆಗೂ ಕೂಡ ನಾನೇ ರಾಜ್ಯದ BJPಯ ರಾಜ್ಯಾಧ್ಯಕ್ಷನಾಗಿ ಇರಬೇಕು ಅನ್ನುವಂಥ ಒಂದು ರೆಸಲ್ಯೂಷನನ್ನು ಪಾಸ್ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಇದರ ಜೊತೆಗೆ BJPಯಲ್ಲಿ ಮತ್ತೊಂದು ಬಣ ಅಂತಲೇ ಗುರುತಿಸಿಕೊಂಡಿರುವಂತಹ ಯತ್ನಾಳ್ ಮತ್ತೆ ಅವರ ಟೀಮ್ ಒಂದು ರೆಸಲ್ಯೂಷನ್ ಮಾಡಿದೆ. ವಿಜಯೇಂದ್ರ ಅವರ ಅವಧಿ ಮುಕ್ತಾಯ ಮಾಡಬೇಕು, ಆ ಸ್ಥಾನದಲ್ಲಿ ನಮ್ಮೊಳಗೆ ಒಬ್ಬರು ರಾಜ್ಯಾಧ್ಯಕ್ಷರಾಗಬೇಕು ಅಂತ. ಅದರಲ್ಲಿ ಬಹುಮುಖ್ಯವಾಗಿ ಲಿಂಗಾಯತರಿಗೆ ಅವಕಾಶ ಕೊಟ್ಟಿದ್ದಾದರೆ ಯತ್ನಾಳ್ ಅವರು ನಾನೇ ರಾಜ್ಯಾಧ್ಯಕ್ಷರಾಗಬೇಕು ಅನ್ನುವಂತಹ ಒಂದು ಇಚ್ಛೆಯನ್ನು ಹೊಂದಿದ್ದಾರೆ. ಅದೇ ರೀತಿ OBCಗೆ ಅವಕಾಶ ಕೊಟ್ಟಿದ್ದಾದರೆ ಸಹಜವಾಗಿ ಕುಮಾರ್ ಬಂಗಾರಪ್ಪ ಅವರು ರೇಸಲ್ಲಿದ್ದಾರೆ. ಈ ಹಿಂದೆನೂ ಕೂಡ ಕುಮಾರ್ ಬಂಗಾರಪ್ಪ ಅವರು ಆ ಮಾತನ್ನು ಹೇಳಿದ್ರು. ಕುಮಾರ್ ಬಂಗಾರಪ್ಪ ಅವರು ರೆಸಲ್ಯೂಷನ್ ಮಾಡಿರುವಂಥದ್ದು 2025ಕ್ಕೆ BJPಯ ರಾಜ್ಯಾಧ್ಯಕ್ಷರಾಗಿ ನಾನಾಗಬೇಕು ಅಂತ, ಯತ್ನಾಳ್ ಅವರು ನಾನಾಗಬೇಕು ಅಂತ, 2028ಕ್ಕೆ ಯತ್ನಾಳ್ ಅವರು ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ರೆಸಲ್ಯೂಷನನ್ನು ಪಾಸ್ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಇನ್ನು ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರದ ಸಚಿವರಾಗಿರುವಂತಹ ಕುಮಾರಸ್ವಾಮಿ ಅವರ ರೆಸಲ್ಯೂಷನ್ ಅಲ್ಲಿ ಏನಿದೆ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರದ ವಿರುದ್ಧ ಈ ಬಾರಿ ಆರ್ಭಟಿಸಬೇಕು, ಜೊತೆಗೆ ರಾಜ್ಯ ಸರ್ಕಾರವನ್ನು ಬೀಳಿಸುವಂಥದ್ದೇ ಅವರ ಒಂದು ರೆಸಲ್ಯೂಷನ್. ಅದು ಅವರೇ ಬೀಳಿಸ್ತಾರೋ ಇಲ್ಲವೇ ಇಲ್ಲಿ ಬಣ ಬಡಿದಾಟ, ರಾಜ್ಯದಲ್ಲಿ ಅಧಿಕಾರ ಹಂಚಿಕೆ ಸೂತ್ರ ಸುಗಮವಾಗಿ ಆಗದೇ ಇದ್ರೆ ಆ ಬಣಗಳ ಒಂದು ಲಾಭವನ್ನು ಪಡ್ಕೊಂಡು ಈ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ಕುಮಾರಸ್ವಾಮಿ ಅವರ ರೆಸಲ್ಯೂಷನ್ ಆಗಿದೆ ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಇದರ ಜೊತೆಗೆ ರಾಜ್ಯ ಕಾಂಗ್ರೆಸ್ ಅಲ್ಲಿರುವಂತಹ ಹಿರಿಯ ನಾಯಕರಾದಂತಹ ಪರಮೇಶ್ವರ್ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, MB Patil ಆಗಿರ್ಬೋದು, ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ದೆ ಆದರೆ ನಾವು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ರೆಸಲ್ಯೂಷನ್ ಪಾಸ್ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಇದನ್ನು ತೀರಾ ಸೀರಿಯಸ್ ಆಗಿ ತಗೋಬೇಡಿ. ಒಂದು ರೆಸಲ್ಯೂಷನನ್ನು ಪಾಸ್ ಮಾಡ್ಕೊಂಡಿದ್ದಾರೆ. ಆ ರೆಸಲ್ಯೂಷನ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಎಷ್ಟು ಮಟ್ಟಿಗೆ ವರ್ಕೌಟ್ ಆಗೋದಿಲ್ಲ ಅನ್ನುವಂಥದ್ದು ಇಡೀ ವರ್ಷವನ್ನು ನಾವು ಗಮನಿಸಿದಾಗ ಗೊತ್ತಾಗುತ್ತೆ.